ನಮಸ್ಕಾರ ವೀಕ್ಷಕರೇ, ಮಂಜು ಮಿಂಚು ಒಂದು ಸಂಚಲನ. ಭಾರತೀಯ ಸಂಸ್ಕೃತಿ, ದೇಶದ ಅಭಿವೃದ್ಧಿ, ಸರ್ವ ಜನಾಂಗದ ಸಾಮಾಜಿಕ ಬದ್ಧತೆಗೆ ಆದ್ಯತೆಯೇ ನಮ್ಮ ಮಂಜು ಮಿಂಚು. ಮಂಜು ಮಿಂಚಿನ ಸಂಚಲನದ ಮಾಹಿತಿ Manjunath M Malagi. Hello ವೀಕ್ಷಕರೇ, ಧಾರವಾಡ ಸಿಹಿ ಪೇಡಾದ ನಗರಕ್ಕೆ ಸ್ವಾಗತ ಸುಸ್ವಾಗತ. ಅನಾದಿ ಕಾಲದಿಂದಲೂ ಪೇಡಾಗೆ ಹೆಸರುವಾಸಿಯಾದ ಧಾರವಾಡ ಪೇಡ ಇಲ್ಲಿ ನಡೆಯುತ್ತಿರುವಂಥ ಕೃಷಿ ವಿಶ್ವವಿದ್ಯಾಲಯದ ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಭವ್ಯ ಸ್ವಾಗತದೊಂದಿಗೆ ಪಾಲ್ಗೊಳ್ಳೋಣ ಬನ್ನಿ.
ಮೂವತ್ತರಲ್ಲಿ ಗಾಡಿ ಮೂವತ್ತರಲ್ಲಿ K S R C K S R C ಮೂವತ್ತರಲ್ಲಿ ಫುಲ್ ಆಗಿದೆ ಗಾಡಿ ಮೂವತ್ತರಲ್ಲಿ ಅವ್ರು ಇಳಿತಾ ಇದ್ದಾರೆ.
ಹಲೋ, ಮೀನುಗಾರಿಕೆ ಇಲಾಖೆ ಧಾರವಾಡ, ಕರ್ನಾಟಕ ಸರ್ಕಾರ ಧಾರವಾಡ ಜಿಲ್ಲಾ ಪಂಚಾಯಿತಿಯ ಸಹಯೋಗದೊಂದಿಗೆ ಇಲ್ಲಿ ಮೀನುಗಾರಿಕೆಯ ಪ್ರದರ್ಶನವನ್ನು ತಾವಿಲ್ಲಿ ಕೈಗೊಂಡಿದ್ದಾರೆ. ಅದನ್ನು ವೀಕ್ಷಿಸೋಣ ಬನ್ನಿ. ಇದು ನೋಡಿ, ಸುಂದರವಾದ ಕಲರ್ನೊಂದಿಗೆ ಇರುವಂತಹ ಮೀನುಗಳು. ವಿವಿಧ ತೆರನಾದ ಮೀನುಗಳು ತಾವು ಪ್ರದರ್ಶನಕ್ಕಾಗಿ ಸಿದ್ಧಗೊಂಡು ಮನೆ ಅಲಂಕಾರಕ್ಕೋ ಹಾಗೂ ಹೋಟೆಲ್ ಅಲಂಕಾರಕ್ಕೋ ಇನ್ನಿತರೆಗಳಲ್ಲಿಯೂ ಕೂಡ ನಾವು ಈ ಮೀನುಗಳನ್ನು ಕಾಣಬಹುದು. ಇವುಗಳ ಸುಂದರವಾದಂತಹ ಸುಂದರವಾದಂತಹ ದೃಶ್ಯಗಳನ್ನು ತಾವಿಲ್ಲಿ ಕಾಣಬಹುದು. ಇಲ್ಲಿ ಎತ್ತುಗಳ ಪ್ರದರ್ಶನ. ಇದು ದಾ ಧಾರಾಪಾರ ತಳಿಯ ಹಸುವನ್ನು ಎತ್ತನ್ನು ತಾವಿಲ್ಲಿ ವೀಕ್ಷಿಸಿ. ಇದು ನೋಡಿ ನಮ್ಮ ಹಳ್ಳಿಕಾರ ತಳಿಯ ಎತ್ತುಗಳು. ಹಳ್ಳಿಕಾರ ಹೋರಿಗಳನ್ನು ನೋಡುವುದೇ ಒಂದು ಸುಂದರವಾದಂತಹ ಅವುಗಳ ಕೊಂಬು, ಮೈಬಣ್ಣ, ಮೈಕಟ್ಟು ಇವುಗಳನ್ನು ನೋಡುವುದೇ ಒಂದು ಸುಂದರ ಎಂದು ನಾವಿಲ್ಲಿ ಹೇಳಬಹುದು. ಇಲ್ಲಿ ಸಣ್ಣ ಮರಿಗಳು ಅಂದರೆ ಹೋರಿಗಳನ್ನು ತಾವಿಲ್ಲಿ ಕಾಣಬಹುದು. ಅಲಂಕಾರಗೊಳಿಸಿದಂತಹ ಇಲ್ಲಿ ಎತ್ತನ್ನು ತಾವಿಲ್ಲಿ ಕಾಣಬಹುದು. ಅಲಂಕಾರಗೊಳಿಸಿದಂಥ ಎತ್ತು ಎಷ್ಟು ಸುಂದರವಾದ ಆಗಿ ಕಾಣುತ್ತಾ ಇದೆ, ತಾವು ವೀಕ್ಷಿಸಿ. ಆರಾಮವಾಗಿ ಮಲಗಿಕೊಂಡು ಮೇವನ್ನು ತಿಂದಂಥ ಆಹಾರವನ್ನು ಜೀರ್ಣಿಸುತ್ತಾ ಮೆಲುಕನ್ನು ಹಾಕುವ ಎತ್ತುಗಳನ್ನು ತಾವಿಲ್ಲಿ ವೀಕ್ಷಿಸಬಹುದು.
ಇಲ್ಲಿ ವಿವಿಧ ಇಲಾಖೆ ಹಾಗೂ ಬ್ಯಾಂಕುಗಳ ಶಾಖೆಗಳ ಮಾಹಿತಿ ಬಗ್ಗೆ ತಾವಿಲ್ಲಿ ಕಾಣಬಹುದಾಗಿದೆ. ಇದು ರೇಷ್ಮೆ ಕೃಷಿ ಬಗ್ಗೆ ಮಾಹಿತಿ. ರೇಷ್ಮೆ ಯಾವ ಥರ ಕಡ್ಡಿಗಳನ್ನು ಹಚ್ಚುವುದು, ಹುಳಗಳು ಸಾಕಾಣಿಕೆ. ನೋಡಿ, ಇವೆ ಹುಳಗಳು. ಹುಳಗಳು ಸೊಪ್ಪನ್ನು ಮೇಯುತ್ತಿರುವುದು. ಆ ಕಡೆ ಗೂಡು. ಇಲ್ಲಿ ರೇಷ್ಮೆಯಿಂದ ಮಾಲೆಗಳ ತಯಾರಿಕೆ, ಉತ್ಪನ್ನಗಳು. ಸೀಡ್ಸ್ ಕಂಪನಿಗಳ ಹಾಗೂ ಬೀಜ ಉತ್ಪಾದನೆಗಳ ಬಗ್ಗೆ ಇಲ್ಲಿ ಕಾಣಬಹುದಾಗಿದೆ. ಸಮಗ್ರ ಕೃಷಿ ಪದ್ಧತಿಯನ್ನು ತಾವಿಲ್ಲಿ ಕಾಣಬಹುದು. ನೋಡಿ, ಸಿರಿಧಾನ್ಯಗಳ ಒಂದು ಸುಂದರವಾದಂಥ ಮಳಿಗೆ.